KDP ಸಭೆಯಲ್ಲಿ MLA ಮತ್ತು MLCಗಳ ನಡುವೆ ಗಲಾಟೆ ನಡೆದಿದೆ. MLC Bhimrao ಮನೆಯೆದುರು ಕಾರ್ಯಕರ್ತರ ದಂಡು. ಭೀಮಾರಾವ್ ಪಾಟೀಲ್ ಪರ ಘೋಷಣೆಯನ್ನ ಕೂಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಶಾಸಕ ಸಿದ್ದು ಪಾಟೀಲ್ ಅವರ ವಿರುದ್ಧ ಭೀಮಾರಾವ್ ಪಾಟೀಲ್ ಪರ ಇರುವವರು ಆಕ್ರೋಶವನ್ನು ವ್ಯಕ್ತಪಡಿಸಿರುವುದು. ಭೀಮಾರಾವ್ ಪಾಟೀಲ್ ಮನೆ ಬಳಿ ಟೈಟ್ ಸೆಕ್ಯೂರಿಟಿಯನ್ನು ಒದಗಿಸಲಾಗಿದೆ. ಯಾವುದೇ ರೀತಿಯ ಗಲಾಟೆಯಾಗದಂತೆ ಎಚ್ಚರಿಕೆಯನ್ನು ವಹಿಸಲಾಗಿದೆ. ಹುಮ್ನಾಬಾದ್ ಪಟ್ಟಣದಲ್ಲಿರುವಂತಹ ಭೀಮಾರಾವ್ ನಿವಾಸ. KDP ಸಭೆಯಲ್ಲಿ MLA versus MLC ನಡುವೆ ಗಲಾಟೆಯಾಗಿತ್ತು.
ಇಲ್ಲೇ ಮಾಡೋಣ, ಇಲ್ಲೇ ಮಾಡವಿದ್ದು, ನೀ ಏನ್ ಮಾಡವಿದ್ದು? ಏನ್ ಮಾಡವಿದ್ದು? ಏನ್ ಮಾಡವಿದ್ದು? ಏನ್ ಮಾಡವಿದ್ದು? ಏನ್ ಮಾಡವಿದ್ದು? ಈಗ ಯಾವಾಗ ಹಾಕಿ ಹುಮ್ನಾಬಾದ್ದಾಗ ಹಾಕಿದೆ. ಏ ಬಾಯಿ ಅಲ್ಲಿಂದ ನೀವು MLA ಆಗಿರಿ, ನಿಮ್ಮಿಂದ ನಾ ಇಲ್ಲ. ಯಾವ ಏನಾಗ ಬೇಕಾ? ಅವೆಲ್ಲ ನಡೆಯಲ್ಲ. ಇವನಿಗೆ ಯಾಕ್ರಿ? ಯಾವ ಕಮಿಟಿದು ಇವನಿಗೆ ಯಾಕ? ಇವ್ರಿಗೆ ಯಾಕ್ರಿ? ಸರ್, ತಾವು ಅಧ್ಯಕ್ಷರಿದ್ರಿ, ನಾ ನಿಮ್ಗೆ ಕೇಳೋ ಹಕ್ಕಲ್ಲ ನಮ್ದದು. Who is it to ask me? ಅವ್ನು ಯಾವ್ರಿ? ದಲಾಲ್ ದಲಾಲ್ ತಿನ್ನತ್ತಾರ ಅವ್ರು. ದಲಾಲ್ ದಲಾಲ್ ತಿನ್ನತ್ತಾರ ಇವ್ರು. ಸಮಸ್ಯೆ ಬರಲ್ಲ. ಏನ್ ಬಾಯ್ದಾಗ ಇಡ್ತೇನೆ ಬೂಟು, ಏನ್ ಬಾಯ್ದಾಗ ಇಡ್ತೇನೆ?
ಅದು ನೋಡ್ರೆ 28ರಾಗ ಯಾರು ತೋರಿಸ್ತಾರೆ ಯಾರು? ಅದೇ ಅದೇ ಇದೇ ಎಲೆಕ್ಷನ್ ಮಾಡೋದು ಬಾ, ಇಲ್ಲ ಬಾ.
ಇಲ್ಲೇ ಮಾಡೋಣ, ಇಲ್ಲೇ ಮಾಡವಿದ್ದು, ನೀ ಏನ್ ಮಾಡವಿದ್ದು?
ಏನ್
ಏನ್ ಮಾಡವಿದ್ದು? ಏನ್ ಮಾಡವಿದ್ದು? ಏನ್ ಮಾಡವಿದ್ದು? ಏನ್ ಮಾಡವಿದ್ದು?
ಅದು ನೋಡ್ರೆ 28ರಾಗ ಯಾರು ತೋರಿಸ್ತಾರೆ ಯಾರು? ಅದೇ ಅದೇ ಅದು ನೋಡ್ರೆ 28ರಾಗ ಯಾರು ತೋರಿಸ್ತಾರೆ ಯಾರು? ಅದೇ ಅದೇ ಇದೇ ಎಲೆಕ್ಷನ್ ಮಾಡೋದು ಬಾ, ಇಲ್ಲ ಬಾ.
ಇಲ್ಲೇ ಮಾಡೋಣ, ಇಲ್ಲೇ ಮಾಡವಿದ್ದು, ನೀ ಏನ್ ಮಾಡವಿದ್ದು?
ಏನ್
ಏನ್ ಮಾಡವಿದ್ದು? ಏನ್ ಮಾಡವಿದ್ದು? ಏನ್ ಮಾಡವಿದ್ದು? ಏನ್ ಮಾಡವಿದ್ದು?
ಸರಿ
ಇಲ್ಲೇ ಮಾಡೋಣ, ಇಲ್ಲೇ ಮಾಡವಿದ್ದು, ನೀ ಏನ್
ಏನ್ ಮಾಡ್ತಿ? ಏನ್ ಮಾಡ್ತಾನೆ?
ಮತ್ತೆ ಮುಂದೆ ಬೇರೆ ಕಾರ್ಯಕ್ರಮ ಇದೆ ಅಂತೇಳಿ ಮುಂದೂಡಿ ಒಂದು ವಾರ ಒಳಗಾಗಿ ಇನ್ನೊಂದು ಸಭೆ ಮಾಡಿ ವಿಸ್ತೃತವಾಗಿ ಚರ್ಚೆ ಮಾಡ್ತೇವೆ. ನನ್ನ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಿಗೆ ನನ್ನ ವಿನಂತಿ ಇದೆ, ತಾವೆಲ್ಲರೂ ಇವತ್ತು ಗೌರವಯುತವಾಗಿ ಸಹೋದರತ್ವ ಮತ್ತು ಸಾಮರಸ್ಯದಿಂದ ಈ ಜಿಲ್ಲೆಯ ಅಭಿವೃದ್ಧಿಗಾಗಿ ನಾವೆಲ್ಲ ಶ್ರಮ ಮಾಡಬೇಕಾಗ್ತದೆ. ಯಾವುದೇ ವೈಯಕ್ತಿಕ ಅಸೂಯೆ ದ್ವೇಷಗಳಿಗೆ ಅವಕಾಶ ಕೊಡದೆ ನಾವೆಲ್ಲರೂ ಒಗ್ಗಟ್ಟಾಗಿ ಜಿಲ್ಲೆಯ ಅಭಿವೃದ್ಧಿಗಾಗಿ ದುಡಿಯೋಣ. ಪ್ರತಿಯೊಬ್ಬರು ಶಾಂತಿ ಕಾಪಾಡಬೇಕು ಮತ್ತು ಪ್ರತಿಯೊಬ್ಬರು ಕಾನೂನು ಸುವ್ಯವಸ್ಥೆಗೆ ಯಾವುದೇ ರೀತಿಯ ಧಕ್ಕೆ ಆಗದ ರೀತಿಯಲ್ಲಿ ನೋಡಿಕೊಳ್ಳಬೇಕು ಅಂತ ಹೇಳಿ ಇವತ್ತು ಎರಡೂ ಕಡೆಯವರಿಗೆ ನಾನು ವಿನಂತಿಯನ್ನು ಮಾಡುತ್ತೇನೆ.
Bidar ನಲ್ಲಿ ಚಿಕ್ಕಪೇಟ್ನಲ್ಲಿ ಸರ್ವೆ ನಂಬರ್ 30, 31, 34ನಲ್ಲಿ ಅವ್ಯವಹಾರ ನಡೆದಿದೆ ಅಂತ ನಾನು ಲಾಸ್ಟ್ ಟೈಮ್ ಒಂದು ಮೀಟಿಂಗ್ನಲ್ಲಿ ಸಂಬಂಧಪಟ್ಟ ಸಚಿವರಿಗೆ ಮತ್ತು DC madam ಅವರಿಗೆ ನಾನು ಲೆಟ್ರ್ ಮುಖಾಂತರನೂ ಕೂಡ ಕೊಟ್ಟಿದ್ದೆ. ಆದರೆ ಇವತ್ತೇನು ನನಗೆ ಅವರು ಉತ್ತರ ಕೊಟ್ಟಿದ್ದರು ಅದು ನನಗೆ ಇದು ಆಗಿದ್ದಿಲ್ಲ. ಅದಕ್ಕಂದೇ ಇದ್ರ ಬಗ್ಗೆ ತಾವೇನು ಉತ್ತರ ಕೊಟ್ಟಿದ್ರಿ ನನಗೆ ಸ್ಯಾಟಿಸ್ಫೈಡ್ ಇಲ್ಲ. ಇದ್ರ ಬಗ್ಗೆ ತಾವು ಏನು ಕ್ರಮ ವಹಿಸ್ತೀರಿ ಅಂತ 15 ದಿವಸದಲ್ಲಿ ಕೊಡ್ತಾ ಅಂದಿದ್ರಿ. ನನಗೆ ಇವತ್ತು ಕಳಿಸ್ರಿ ಅಂತ ಹೇಳಿದೆ. 48 ಎಕರೆ ಜಾಗ ಇದು ಒಂದು ನಾನಾಕ್ ಜೀರಾ ಸಾಹೇಬ್ ಆ ಫೌಂಡೇಶನ್ ಒಂದು ಜಾಗ ಇದೆ. ಆ ಒಂದು ಜಾಗ ಇವತ್ತು ಆ ಫೌಂಡೇಶನ್ ಇದೆ ಅಂತಂದ್ರೆ ಆ ಟ್ರಸ್ಟ್ದವರಿಗೆ ಅಲ್ಲಿಂದ ಸಿಖ್ ಜನರಿಗೆ ಉಪಯೋಗ ಆಗಬೇಕು. ಅದು ಯಾರೋ ಪ್ರೈವೇಟ್ದವ್ರು ಬಂದು ಲೇಔಟ್ ಹಾಕಿ ಮಾರ್ಕೊಂಡು ಹೋಗಿ ಆ ಜನರಿಗೆ ಮೋಸ ಆಗಬಾರ್ದು. ಅವ್ರಿಗೇನು ಉದ್ದೇಶ, ಅವ್ರ ಪರಿವಾರದವರೇ ಎಲ್ಲ ಕಡೆ ಇರ್ಬೇಕು. ಯಾಕಂತಂದ್ರೆ ಈಗ 2 MLCಗಳಿಗೂ ಅವರೇ ಇದ್ದಾರೆ, DCC ಬ್ಯಾಂಕಿನ ಉಪಾಧ್ಯಕ್ಷರು ಅವರೇ ಇದ್ದಾರೆ, ಮೊನ್ನೆ ಯಾವುದೋ ನಾಮಿನೇಟ್ ರಾಜ್ಯ ಉಪಾಧ್ಯಕ್ಷ ಮಾಡ್ರು ಅವ್ರ ಮಕ್ಕನೇ ಇದ್ದಾರೆ, MLA election ಕೂಡ ಅವರೇ ನಿಂದಿರಬೇಕು, MP election B ಕೇಳಿರು, ಆ ಮೋದಿಗೆ ಹಳೆಯದಂತ ಅಂಚು ಮನೆ ಕುಂತಾರ ಅಷ್ಟೇ. ಎಲ್ಲನೂ ಕೂಡ ಅವ್ರ ಪರಿವಾರದವರಿಗೆ ಬೇಕು, ಬೇರೆ ಯಾರು ಕೂಡ ನಮ್ಮಂಥ ಯುವಕರು ಬೆಳಿಬಾರ್ದು. ಈ ಥರ ಇದೆ. ಇಂಥದಕ್ಕೆ ನಾವು ಯಾವುದೂ ಕೂಡ ಆಸ್ಪದೆ ಕೊಡಲ್ಲ. ಇಂಥ ಎಷ್ಟೇ ಜನ ಬಂದ್ರು ಬಿ ಆ ಫೇಸ್ ಮಾಡ್ಲಿಕ್ಕೆ ಸಿದ್ದು ಪಾಟೀಲ್ ರೆಡಿ ಅನ್ನ.
ಇನ್ನು ಶಾಸಕರ ವಿರುದ್ಧ MLC Bhimrao ಅವರ ಬೆಂಬಲಿಗರು ಪ್ರತಿಭಟನೆಯನ್ನ ಮಾಡಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಗಮನಿಸ್ತಾ ಇದ್ದೀರಿ. ಇನ್ನು ಭೀಮಾರಾವ್ ಪಾಟೀಲ್ ಅವರ ನಿವಾಸದ ಬಳಿ ಹೆಚ್ಚಿನ ಬಂದೋಬಸ್ತನ್ನ ಕೂಡ ಕಲ್ಪಿಸಲಾಗಿದೆ. ಯಾಕಂದ್ರೆ KDP ಸಭೆಯಲ್ಲೇ MLC ಮತ್ತು MLA ಯಾವ ರೀತಿಯಾಗಿ ಪರಸ್ಪರ ನಿಂದನೆ ಮಾಡಿಕೊಂಡ್ರು, ಏಕವಚನದಲ್ಲಿ ಬೈದಾಡ್ಕೊಂಡ್ರು, ಅವಾಚ್ಯವಾಗಿ ನಿಂದಿಸ್ಕೊಂಡ್ರು, ಕೈ ಕೈ ಮಿಲಾಯಿಸೋ ಹಂತಕ್ಕೆ ಗಲಾಟೆ ತಲುಪಿತ್ತು.
ಒಂದು ಕಡೆ ಗಮನಿಸ್ತಾ ಇದ್ದೀರಿ, KDP ಸಭೆಯಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ್ ಖಂಡ್ರೆ ಅವರು ಇದ್ರೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯ ಜವಾಬ್ದಾರಿ ಸ್ಥಾನವನ್ನ ಕರೆಕ್ಟಾಗಿ ನಿಭಾಯಿಸಬೇಕು ಅನ್ನೋ ಕಿಂಚಿತ್ತು ಕಾಳಜಿ ಇಲ್ಲ, ಅಥವಾ KDP ಸಭೆಯಲ್ಲಿ ಅಭಿವೃದ್ಧಿಯ ಬಗ್ಗೆ ಚರ್ಚೆ ಆಗಬೇಕು ಅದ್ರ ಬಗ್ಗೆ ಮಾತುಕತೆ ಇಲ್ಲ. ಪರಸ್ಪರವಾಗಿ ವೈಯಕ್ತಿಕವಾಗಿ ಏನ್ ದ್ವೇಷಗಳಿತ್ತು ಅದೆಲ್ಲವನ್ನ ಕೂಡ ಇಲ್ಲಿ ಹೊರ ಹಾಕಿದ್ದಾರೆ. BJP MLA ಮತ್ತು ಕಾಂಗ್ರೆಸ್ MLC ನಡುವೆ ಆದಂತಹ ಗಲಾಟೆಯ ದೃಶ್ಯ ಒಂದು ಕಡೆ, ಮತ್ತೊಂದು ಕಡೆ ಕಾಂಗ್ರೆಸ್ MLC ಬೆಂಬಲಿಗರು ಪ್ರತಿಭಟನೆಯನ್ನ ಮಾಡಿದ್ರು. MLCಯ ಪರವಾಗಿ ನಿಂತು ಅವರು ಘೋಷಣೆಯನ್ನ ಕೂಗಿದ್ರು. BJP MLAಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಆ ದೃಶ್ಯಗಳನ್ನ ಕೂಡ ಗಮನಿಸ್ತಾ ಇದ್ದೀರಿ. ಭೀಮಾರಾವ್ ಪಾಟೀಲ್ ಅವರ ಮೇಲೆ ಸಿದ್ದು ಪಾಟೀಲ್ ಅವರು ಒಂದಷ್ಟು ಗಂಭೀರ ಆರೋಪಗಳನ್ನ ಮಾಡ್ತಾರೆ. ಅರಣ್ಯ ಇಲಾಖೆಯ ಜಾಗವನ್ನೇ ಒತ್ತುವರಿ ಮಾಡಿಕೊಂಡಿದ್ದಾರೆ ಅನ್ನೋ ಆರೋಪ ಸೇರಿದಂತೆ ಒಂದಷ್ಟು ವಿಚಾರಗಳ ಬಗ್ಗೆ ಗರಂ ಆಗಿ KDP ಸಭೆಯಲ್ಲಿ ಮಾತನಾಡ್ತಾರೆ. ಇಬ್ರು ಕೂಡ ಎದ್ದು ಬಂದು ಕೈ ಕೈ ಮಿಲಾಯಿಸ್ತಾರೆ. ನಂತರದಲ್ಲಿ ಈಶ್ವರ್ ಖಂಡ್ರೆ ಅವರೇ ಮಧ್ಯಪ್ರವೇಶ ಮಾಡಿದ್ರು ಕೂಡ ಇಬ್ಬರನ್ನ ತಣ್ಣಗಾಗಿಸುವುದಕ್ಕೆ ಬಹಳ ಕಷ್ಟವೇ ಆಯಿತು.
ಏನ್ ಮಾಡ್ತಿ?